ಸರ್, ನನ್ನ ಮದುವೆ ಆಗಿ ಹತ್ತು ವರ್ಷ ಹನ್ನೊಂದು ವರ್ಷ ಆಯ್ತು ಸರ್. ಎರಡು ಸಾವಿರದ ಹದಿನಾಲ್ಕಲ್ಲಿ ಮದುವೆ ಆಗಿದ್ದು. ಇಷ್ಟಪಟ್ಟೆ ಮದುವೆ ಮಾಡಿಕೊಂಡೆ. ನನ್ನ ಮಾಡಿಸಿರೋದು ನಮ್ಮ ಶಿವರಾಜ್ ಅಂತ, ನಮ್ಮ ಯಜಮಾನ್ರು ಇದ್ದಾರಲ್ವಾ, ಅವ್ರ ಅಣ್ಣ ಮಾಡಿಸಿರೋದು ಮದುವೆ. ಚೆನ್ನಾಗಿದ್ರು ಸರ್. ಇಬ್ಬರು ಮಕ್ಕಳಾಗಿದ್ದರು ನನಗೆ, ಇಬ್ಬರು ಗಂಡು ಮಕ್ಕಳಾದ್ರು ಆಗಿದ್ದರು ಸರ್. ಒಬ್ಬ ಮಗ ಆಪ್ರೇಷನ್ ಆಯ್ತು ನನಗೆ, ಆಮೇಲೆ ತೀರೋದ್ರು ನನ್ನ ಮಗ. ತೀರೋದ್ಮೇಲೆ ರಘು ಸ್ಟಾರ್ಟ್ ಮಾಡಿದೆ, ಇನ್ನೊಂದು ಮದುವೆ ಬೇಕು, ನಾನು ಮಾಡ್ಕೊತೀನಿ ಅಂತ. ನಮ್ಮ ನನಗೆ ಅಪ್ಪ ಅಮ್ಮ ಇಬ್ಬರು ಇಲ್ಲ ಸರ್, ನನಗೆ ಅಣ್ಣವ್ರಿಬ್ಬರೇ ಇರೋದು. ಅವ್ರು ಹೇಳಿದ್ರು, ನಿನಗೆ ಮಕ್ಳು ಬೇಕಂದರೆ ರಿಆಪ್ರೇಷನ್ ನಾವು ಮಾಡಿಸ್ತೀವಪ್ಪ, ಮಾಡ್ಕೊಳ್ರಿ ಮಾಡ್ಕೊ ಅಂತ. ಬೇಡ, ನಾನು ಮಾಡಲ್ಲ, ನಾನು ಮಾಡಿಸ್ಕೊಳಲ್ಲ ರಿಆಪ್ರೇಷನು, ನೀನು ಹೋಗಿ ಮಾಡಿಸ್ಕೊಂಡು ಯಾರ ಹತ್ರ ಹೋಗಿ ಮಲ್ಕೊಂಡು ಮಕ್ಳು ಕಾಣ್ತೀಯೋ ಆ ಥರ ಮಾಡು ಅಂತ ಮಾತಾಡ್ದೆ ಸರ್ ರಘು ನನ್ನ ಗಂಡ. ನಮ್ಮ ನನಗೆ ನಮ್ಮ ಯಜಮಾನ್ರು ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲ ಇದ್ದಾರೆ, ಅವ್ರಿಗೆ ಹೇಳಿದ್ದೀನಿ ಈ ಥರ ಯಾವಾಗಲೂ ಟಾರ್ಚರ್ ಸರ್ ಮನೆಯಲ್ಲಿ, ಯಾವಾಗಲೂ ಇನ್ನೊಂದು ಮದುವೆ ಬೇಕು ಅನ್ನೋದು, ಹೊಡಿಯೋದು, ಕುಡಿ ಕುಡಿ ಬಂದದು, ಸಾಲ ಜಾಸ್ತಿ ಮಾಡಿದ್ದಾನೆ. ನನ್ನ ಕೆಲಸ ನನ್ನೇ ನನ್ನ ನನ್ನ ಮುಖಾದರೆ ಜಾಸ್ತಿ ಕೆಲಸ ತುಂಬ ಮಾಡಿದ್ದಾನೆ. ಗಾಡಿ ತಗೊಂಡಿದ್ದಾನೆ, ಫೈನಾನ್ಸು, ಈ ಬಡ್ಡಿ ವ್ಯಾಪಾರ ಎಲ್ಲನೂ ಮಾಡಿದ್ದಾನೆ ಸರ್ ನನ್ನ ಮೇಲೆ. ಆದರೂ ನಾನು ಸಹಿಸ್ಕೊಂಡು ಬಂದೆ, ಚೇಂಜ್ ಆಗ್ತಾರೆ ಅಂತ. ಆದ್ರೂ ಚೇಂಜ್ ಆಗಿಲ್ಲ. ನಮ್ಮ ಯಜಮಾನ್ ಅವ್ರ ಅಪ್ಪವ್ರಿಗೆ ಹೇಳಿದ್ದೀನಿ ನಾನು, ಈ ಥರ ಇದೆ ಅಂತ ಹೇಳಿದ್ರೆ ಅವರು ಏನು ಮಾಡೋಕ್ಕಾಗಲ್ಲ, ಏನೋ ನೀವೇ ಸಲ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಬೇರೆ ಯಾವುದಕ್ಕೂ ನಾನು ತಂದೆಗೆ ಬರಲ್ಲ ಅಂತ ಹೇಳ್ದೆ. ಆದಮೇಲೆ ನಮ್ಮ ಪಾಪನ ಕೇಸ್ ವಾಪಸ್ ತಗೊಂಡು ನಾವು ಕಳ್ಸಿಕೊಟ್ವು. ಆ ಪೇಪರ್ಗಳು ಆ ಪೇಪರೆಲ್ಲ ಬರ್ಕೊಟ್ರು ಸ್ಟೇಷನಲ್ಲಿ ಕಳ್ಸಿಕೊಟ್ರು. ಆದ ಕಳ್ಸಿಕೊಟ್ಟ ಮೇಲೆ ಒಂದು ಹದಿನೈದು ದಿನ ಚೆನ್ನಾಗಿದ್ರು. ಹದಿನೈದು ಆದಮೇಲೆ ಮತ್ತೆ ಚಪ್ಪಲಿ ತಗೊಂಡು ಬೂಟ್ ತಗೊಂಡು ಎಲ್ಲ ಉಳಿದ್ಬಿಟ್ಟು ಪಾಪನ ಹೊರಗಡೆ ಹಾಕಿದ್ದಾರೆ. ಅವ್ರು ಯಾರೂ ಬಂದಿಲ್ಲ. ಹತ್ತು ದಿನ ಆದರೂ ಪಾಪ ಎಲ್ಲೋಗಿದ್ದಾನೆ ಗೊತ್ತಿಲ್ಲ. ಯಾರು ಹೇಳಿಲ್ಲ ಮನೆಗಳು, ಯಾರು ಅವರ ಅವರ ಅಣ್ಣ ಹತ್ರ ಆಗಲಿ ತಮ್ಮನ ಹತ್ರ ಆಗಲಿ ಬಂದಿಲ್ಲ ಪಾಪ. ಅವ್ರು ಅಲ್ಲಿ ಆ ಮನೇಲೇ ಇದ್ದರು. ಅವ್ರು ಹೊಡೆದ್ಬಿಟ್ಟು ಗಲಾಟೆ ಮಾಡಿದ್ದಾರೆ. ಆ ಕೇಳೋಕೆ ನಮ್ಮನ್ನು ಕರೆಸಿದ್ರು. ನಮ್ಮಲ್ಲಿ ನಮ್ಮ ಗೋರಿಬ್ನವ್ರು ಇರ್ತಾರೆ, ನಮ್ಮ ಅಣ್ಣವರು ಆದ್ನಾಣಪ್ಪ ಅಂತವರು, ರಂಗನಾಥ್ ಅಂತ, ನಾವು ರಘು ಅಂತ, ನಾನು ಕಿರಣ್ ಅಂತ, ನಾವು ನಾಲ್ಕು ಜನ ಇದ್ದಾಗ ದಾಲ್ ಫ್ಯಾಕ್ಟ್ರಿ ಹತ್ರ ಗೋರಿಬ್ನೂರು ಬೈಪಾಸಲ್ಲಿ ಹಿಂದೂಪುರ ರೋಡಲ್ಲಿ ನ್ಯಾಯ ಮಾತನ್ನು ಕರೆಸಿದ್ರು. ಕರೆಸೋರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ನಮ್ಗೆ ಗೊತ್ತಿಲ್ಲ ಸರ್. ಗೊತ್ತಿಲ್ಲದಾಗ ಇವ್ರು ಸರ್, ಇವರು ಸರ್, ಆಯ್ತು, ಇವರು ಶಿವರಾಜು, ಇವರು ಶಿವರಾಜ್ ಸರ್, ಮೂರು ಜನ. ಎರಡು ಶೀಟ್ ಇದೆ ಸರ್. ಐದು ಜನ ಐದು ಕೇಸ್ ಇದೆ ಸರ್. ಐದು ಕೇಸ್ ಚೆಕ್ ಮಾಡಿಸಿ. ಶಿವರಾಜು ಸಣ್ಣ ಮಾರಣ ಅಂತಾನೆ ಕೇಸ್ ಚೆಕ್ ಮಾಡಿಸಿ, ಕೇಸ್ ಇದೆ. ಐದು ಕೇಸ್ ಐದು ಆಗಿದ್ದಾವೆ, ರೌಡಿ ಶೀಟ್ ಆಗಿದೆ. ನಮ್ಮನ್ನು ಭಯ ಬೀಳ್ಸಿದ್ದಾರೆ. ನಮ್ಗೆ ಯಾರು ಇಲ್ಲ, ಇವರು ಅಪ್ಪ ಅಮ್ಮ ಇಲ್ಲ, ನಾವು ಯಾವ್ದು ನೋಡ್ಕೊಂಡು ನಾನು ನೆಲಮಂಗಲ ಇರ್ತೀವಿ, ನಮ್ಗೆ ಇಬ್ರು ಮಕ್ಕಳಿದ್ದಾರೆ, ನಮ್ಗೆ ಪ್ರಾಣ ಭಯ ಇದೆ ಸರ್. ನಮಗೆ ಅವ್ರು ಜಾಸ್ತಿ ಜನ ಇದ್ದಾರೆ, ನಮ್ಮ ಪ್ರಾಣ ಭಯ ಇದೆ. ನಮ್ಮ ಪಾಪಕ್ಕೆ ಯಾರೂ ದಿಕ್ಕಿಲ್ಲ, ನಮ್ಮ ಪ್ರಾಣ ಭಯ ಇದೆ. ಅವ್ರನ್ನ ಕಡೆಯಿಂದ ನಾವು ರಕ್ಷಣೆ ಕೊಡಬೇಕು. ನಿಮ್ಮ ಪೊಲೀಸ್ ಅಧಿಕಾರಿ ನಮ್ಗೆ ದಯವಿಟ್ಟು ಕೇಳ್ಕೊತಾ ಇದ್ವಿ, ನಾವು ನ್ಯಾಯ ಕೊಡಿಸಿ, ಪಾಪಕ್ಕೆ ನ್ಯಾಯ ಕೊಡಿಸಿ ಸರ್, ಅಷ್ಟೇ ನಮ್ಗೆ ಬೇಕಾಗಿರೋದು.
ಈಗ ಶಿಲ್ಪಾ ಪರವಾಗಿ
ಬರ್ತಾ ಇದ್ದ ನಮ್ಮ ಇದ್ದ. ನಾನು ಹೇಳಿದ್ದೀನಿ ಬೇಡಮ್ಮ ಮಾಡ್ಕೋಬೇಡ, ನಾನೇ ವನವಾಸ ಬೀಳ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ, ಬೇಡ ಅಂತ ಹೇಳ್ದೆ. ಆದರೂ ಮೋಸ ಮಾಡಿ ಕರ್ಕೊಂಡೋಗಿದ್ದಾನೆ ಅವನು, ರಘು ಅನ್ನೋನು. ಕರ್ಕೊಂಡು ಹೋದ್ಮೇಲೆ ನಮ್ಮ ಮಾವ ಇದ್ದ, ನಮ್ಮಪ್ಪ ಅವಾಗ ಬರ್ತೆ, ನಮ್ಮಮ್ಮ ತೀರೋಗಿದ್ದು, ನಮ್ಮಪ್ಪ ಇದ್ದ. ರಿಜಿಸ್ಟ್ರ್ ಮೇ ಮ್ಯಾರೇಜ್ ಮಾಡೋಣ ಅಂದರೆ ಏನಂತಂದರೆ, ಬೇಡ ರಿಜಿಸ್ಟ್ರ್ ಮ್ಯಾರೇಜ್ ಮಾಡೋದು ಬೇಡ, ನಾನು ನಿಮ್ಮ ಮಗಳನ್ನ ನನ್ನ ಮಗಳ ಥರ ನೋಡ್ಕೊತೀನಿ. ನಮ್ಮ ಅಪ್ಪನಿಗೆ ಮಾತು ಕೊಟ್ಟಿದ್ದಾನೆ ನಮ್ಮ ಮಾವ, ನಮ್ಮ ಮಾವ ನಮ್ಮ ಯಜಮಾನ್ರವ್ರ ಅಪ್ಪ. ಮಾತು ಕೊಟ್ಟ ಮೇಲೆ ಹಂಗೆ ನೋಡ್ಕೋಬೇಕಲ್ವಾ. ಇವಾಗ ಕಾವ್ಯ ಸಪೋರ್ಟ್ ಬಂದಿದ್ದಾನೆ. ನನ್ನ ತಂಗಿನ ಹೊಡೆದು ಆಚೆಗೆ ಹಾಕಿದ, ಚಪ್ಪಲಿಯಲ್ಲಿ ತಗೊಂಡು ಆಚೆ ಕೋರ್ಟಲ್ಲಿ ಕೇಸೆಲ್ಲ ನಡೀತಾ ಇದೆ ಸರ್. ಕಾವ್ಯ ವಿಷಯಗಾಗಿ ಮೂರು ತಿಂಗಳಿಂದ ಈ ಮೂರು ವರ್ಷದ ಹಿಂದೆ ಗಲಾಟೆ ಆಯಿತು. ನಮ್ಮ ನಮ್ಮನೇಲಿ ಕೂರಿಸ್ಬಿಟ್ಟು ನಮ್ಮ ಮಾವನ್ನ, ನಮ್ಮ ಹೆಣ್ಮಕ್ಳನ್ನ, ನಮ್ಮ ಐದನ್ನೆಲ್ಲ ಕೂರಿಸ್ಬಿಟ್ಟು, ಏನಕ್ಕಂದ್ರೆ ದೊಡ್ಡ ಸೊಸೆ ದೊಡ್ಡ ಮಗ ನಾವು, ಮಾತಾಡಿಸ್ತಿದ್ದೀವಿ. ಏನಂತ ಇತ್ತು, ಇದು ಬೇಡ ರಘು, ಅದೆಲ್ಲ ರೆಕಾರ್ಡ್ ಇದೆ ಸರ್, ಬೇಕಾದ್ರೆ ಕೊಡ್ತೀನಿ ನಮ್ಮ ನಿಮ್ಮ ಕೈಗೆ, ಬೇಡ ಈ ಥರ ಎಲ್ಲ ಮಾಡಬೇಡ, ಸರಿ ಇಲ್ಲ ಅಂತ ನನ್ನ ಮಗನ ಥರ ಹೇಳಿದ್ದೀನಿ ಸರ್. ಹೇಳ್ಬಿಟ್ಟು ಇದು ಮಾಡಿದ್ದೀವಿ. ಇಲ್ಲ ಮಾಡಲ್ಲ ಅಂತ ಹೇಳಿದ್ದಾನೆ. ಹೇಳ್ಬಿಟ್ಟು ಒಳಗಡೆ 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 ಮಾಡಿದ್ದಾನೆ. ರೂಮ್ಗೆ ಹೋಗೋದು, ಲಾಡ್ಜ್ಗೆ ಹೋಗೋದು, ಬುಕ್ ಮಾಡ್ಕೊಳ್ಳೋದು, ಏನೇನೋ ಮಾಡ್ಕೊಳ್ಳೋದು, ಏನೋ ಆಯಿತು. ಅದು ಹಾಳಾಗಿ ಹೋಗಲಿ, ಇವಾಗಲಾದ್ರೂ ದಾರಿಗೆ ಬರ್ತೇನೆ ಅಂತ ಅಂದ್ಕೊಂಡ್ವಿ, ಆದರೂ ಬರಲಿಲ್ಲ. ಇವಾಗ ಅದೇ ಆಗೋಯ್ತು ಸರ್. ಈಗ ಕರ್ಕೊಂಡೆ ಹೋದ. ಯಾರು ನಮಗೆ ನ್ಯಾಯ ಕೊಡೋರು? ನಮ್ಮ ಮಾವ ಬರ್ಬೇಕು ನಮ್ಮ ಸಪೋರ್ಟು ನ್ಯಾಯ ಕೊಡೋಕ್ಕೆ. ಅವತ್ತು ಹೇಳಿದ್ನಲ್ವಾ ನನ್ನ ತಂಗಿಗೆ, ನಿಮ್ಮ ಮಗಳು ನೋಡ್ಕೊ, ನಮ್ಮ ಅಪ್ಪನೂ ತೀರೋದ ಸರ್. ಆಮೇಲೆ ಮಾತು ಕೊಟ್ಟ ಮೇಲೆ ನಮ್ಮ ಅಪ್ಪನೂ ತೀರೋದ, ನೋಡ್ಕೋಬೇಕಲ್ವ ನಮ್ಮ ಮಾವ, ನಮ್ಮ ಮಾವ.